ಆದ್ರೆ ಇಲ್ಲಿ ಉನ್ನತ ಶಿಕ್ಷಣ ಸಚಿವರಾದಂಥ ಎಂ ಸಿ ಸುಧಾಕರ್ ಅವರು ಈ ಸಿಂಗಲ್ ಮ್ಯಾನ್ ಸರ್, ಇವರೊಬ್ಬರೇ ಬೇಕು ಅಂತ ಡಿಲೇ ಮಾಡ್ತಾ ಇರೋದು. ಕಾನೂನು ಉಲ್ಲಂಘನೆ ಯಾರ ಕೈಲೂ ಮಾಡೋಕ್ಕಾಗಲ್ಲ ಸರ್. ಈವನ್ ಸಿದ್ದರಾಮಯ್ಯ ಸಿ ಎಂ ಕೈಯಲ್ಲೂ ಆಗಲ್ಲ, ಪಿ ಎಂ ಕೈಯಲ್ಲೂ ಆಗಲ್ಲ ಸರ್. ನಾನು ಹೇಳ್ತೀನಿ ಅಂದ್ರೆ ನಿಮಗೆ ಪರ್ಮನೆಂಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ ಲಕ್ಷ ದುಡ್ಡು ಇಸ್ಕೊಂಡಿದ್ದಾನೆ ಸರ್ ಅವರು. ಇವ್ರು ಮಾಡೋ ಕೆಲಸ ಅಲ್ಕ ಕೆಲಸಕ್ಕೆ ಬಡವರು ಹೊಟ್ಟೆ ಮೇಲೆ ಯಾಕೆ ಸರ್ ಹೊಡಿಬೇಕು? ಸಚಿವ ಸ್ಥಾನ ಏನಿದೆ ಸರ್, ರಿಮೂವ್ ಮಾಡಿ ಸರ್, ನಮಗೆ ಬೇಡ ಸರ್. ಎಂ ಸಿ ಸುಧಾಕರ್ ನಿಮ್ಮ ಮನೆ ಅವ್ರ ಮನೇನೂ ಮುತ್ತಿಗೆ ಹಾಕ್ತೀವಿ ಸರ್, ಅವ್ರನ್ನ ರಾಜೀನಾಮೆ ಕೊಡೋ ಲಕ್ ಬೈ ಚಾನ್ಸ್ ನೀವು ಗೆದ್ದಿರೋದು, ಮುಂದೆ ನೀವು ಯಾವತ್ತೂ ಗೆಲ್ಲ ಸರ್, ಗೆಲ್ಲಲ್ಲ ಸರ್.
ಅತಿಥಿ ಉಪನ್ಯಾಸಕರ ಪ್ರತಿಭಟನೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿರುವಂಥದ್ದು. ಅಂದ್ರೆ ಇಪ್ಪತ್ತು ಸಾವಿರಕ್ಕೂ ಅಧಿಕ ಉಪನ್ಯಾಸಕರನ್ನ, ಅತಿಥಿ ಉಪನ್ಯಾಸಕರನ್ನ ಸರ್ಕಾರ ಆಯ್ಕೆ ಪ್ರಕ್ರಿಯೆಯಲ್ಲಿ ಹಿಂದೇಟು ಹಾಕ್ತಿದೆ ಅನ್ನುವಂಥ ವಿಚಾರಕ್ಕೆ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡ್ತಿರುವಂಥದ್ದು. ಸದ್ಯ ಒಂದು ಪ್ರತಿಭಟನಾ ಸ್ಥಳದಲ್ಲಿ ಇದ್ದೀನಿ. ದೃಶ್ಯದಲ್ಲಿ ಕೂಡ ಈಗ ನೀವು ಗಮನಿಸಬಹುದು. ಅಂದ್ರೆ ಸರ್ಕಾರದ ವಿರುದ್ಧ ನಾಮಫಲಕಗಳನ್ನ ಹಿಡ್ಕೊಂಡು ಅತಿಥಿ ಉಪನ್ಯಾಸಕರು ಘೋಷಣೆಗಳನ್ನ ಕೂಗಿ ಪ್ರತಿಭಟನೆಯನ್ನ ಮಾಡ್ತಿರುವಂಥದ್ದು. ರಾಜ್ಯದಲ್ಲಿ ಇಪ್ಪತ್ತು ಸಾವಿರ ಅತಿಥಿ ಉಪನ್ಯಾಸಕರು ಏನು ಆಯ್ಕೆ ಪ್ರಕ್ರಿಯೆಯಲ್ಲಿ ಯು ಜಿ ಸಿ ಅಡಿಯಲ್ಲಿ ಅರ್ಹ ಅತಿಥಿ ಉಪನ್ಯಾಸಕರನ್ನ ಆಯ್ಕೆ ಮಾಡಲಿಲ್ಲ ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ಪ್ರತಿಭಟನೆಯನ್ನು ಕೂಡ ಮಾಡ್ತಿರುವಂಥದ್ದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂತರಾಜ್ ಅವರು ನಮ್ಮೊಂದಿಗಿದ್ದಾರೆ, ಅವ್ರನ್ನ ನಾನು ಮಾತನಾಡಿಸ್ತಾ ಹೋಗ್ತಿದ್ದೀನಿ. ಸರ್, ಈಗ ಪ್ರತಿಭಟನೆ ಮಾಡ್ತಿರುವಂಥದ್ದು, ಈ ಹಿಂದೆನೂ ಕೂಡ ಪ್ರತಿಭಟನೆ ಮಾಡಿದ್ರಿ. ನೇರವಾಗಿ ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನ ಕೂಗುವಂಥದ್ದು ಮತ್ತೆ ಅತಿಥಿ ಉಪನ್ಯಾಸಕರನ್ನ ಯಾಕೆ ಆಯ್ಕೆ ಮಾಡಿಲ್ಲ ಅನ್ನುವಂತಹ ಪ್ರಶ್ನೆ ಇಟ್ಟಿದ್ದೀರಿ. ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
ಸರ್, ಇದು ಕೋರ್ಟ್ ಆರ್ಡರ್ ಆಗಿ ಯು ಜಿ ಸಿ ಪರವಾಗಿ U G C University Grant Commission nineteen fifty ಸಿಕ್ಸಲ್ಲಿ ಅದರ ಅಂಡರಲ್ಲಿ ನೆಟ್ಟು ಸ್ಲೆಟ್ಟು ಮತ್ತು P H D holders qualified sir. Total ಈಗ ನೋಟಿಫಿಕೇಷನ್ ಆಗಿತ್ತು ಸರ್. ಅಂದರೆ ಗೆಸ್ಟ್ ಲೆಕ್ಚರರ್ಗೆ ಹತ್ತು ಸಾವಿರ ಪೋಸ್ಟಿಗೆ ನೋಟಿಫಿಕೇಷನ್ ಆಗಿತ್ತು. ನೋಟಿಫಿಕೇಷನ್ ಆದಮೇಲೆ ನಲ್ವತ್ತು ಸಾವಿರ ಜನ ಅಪ್ಲಿಕೇಶನ್ ಹಾಕಿದ್ರು. ಅಪ್ಲಿಕೇಶನ್ ಹಾಕಿದ್ಮೇಲೆ ಅದರಲ್ಲಿ ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ ಸರ್. ಯು ಜಿ ಸಿ ಅಂಡರಲ್ಲಿ ನೆಟ್ಟು ಸ್ಲೆಟ್ಟು ಮತ್ತು P H D holder qualified ಆಗಿರೋರು ಇಪ್ಪತ್ತು ಸಾವಿರ ಜನ ಇದ್ದಾರೆ. ಅದಾದಮೇಲೆ ನಾನ್ ಕ್ವಾಲಿಫೈಡ್ ಇರೋರು ಕೋರ್ಟ್ಗೆ ಹೋದರು. ಅಲ್ಲಿ ಆಲ್ರೆಡಿ ಸಿಂಗಲ್ ಬೆಂಚಲ್ಲಿ ನಾವು ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರು ಪರವಾಗಿ ಬಂದಿತ್ತು. ಗೌರ್ಮೆಂಟ್ ಮತ್ತೆ ಅಪೀಲ್ ಹೋದ್ರು ಸಿ ಜೆ ಬೆಂಚಿಗೆ, ಡಿವಿಷನ್ ಬೆಂಚು ಸರ್. ಅದು ಇಪ್ಪತ್ತು ದಿನ ಆಯ್ತು ಸರ್, ಟ್ವೆಂಟಿ ಡೇಸ್ ಆಯಿತು ಆರ್ಡ್ರ್ ಬಂದು. ಯು ಜಿ ಸಿ ಪರವಾಗಿ ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ಅಂಡರಲ್ಲಿ ನೆಟ್ಟು ಸ್ಲೆಟ್ಟು ಪಿ ಎಚ್ ಡಿ ಹೋಲ್ಡರ್ಸ್ ಇರೋರ್ನೇ ತೊಗೊಬೇಕು ಅಂತ ಹೇಳ್ಬಿಟ್ಟು ಒಂದೇ ಒಂದು ಸಬ್ಜೆಕ್ಟ್ ಸರ್, ಕಂಪ್ಯೂಟರ್ ಸೈನ್ಸಲ್ಲಿ ಅದೊಂದಷ್ಟೇ ಶಾರ್ಟೇಜ್ ಇದೆ. ಅದನ್ನು ನೀವು ಅನ್ಕ್ವಾಲಿಫೈಡ್ ಅಂದರೆ ನಾನು ಯು ಜಿ ಸಿ ಅವ್ರನ್ನ ತೊಗೊಂಡು ಮಿಕ್ದವ್ರು ಎಲ್ಲರನ್ನೂ ಕ್ವಾಲಿಫೈಡ್ ಆಗಿರೋರ್ನ ತೊಗೊಳ್ಳಿ ಅಂತ ಇಪ್ಪತ್ತು ದಿನ ಆಯಿತು ಸರ್. ಡಿವಿಷನ್ ಬೆಂಚಲ್ಲಿ ಬಂತು ಆರ್ಡ್ರು, ಮತ್ತು ಸಿಂಗಲ್ ಬೆಂಚಲ್ಲೂ ಬಂತು. ಮಾನ್ಯ ಇವರು ಕಮಿಷನರು ಮಂಜುಶ್ರೀ ಮೇಡಮ್ ಅವರು, ಉನ್ನತ ಶಿಕ್ಷಣ ಸಚಿವರು ಅವರು, ಅದರ ಕಮಿಷನರ್ ಇದ್ದಾರೆ ಅವರು ಆಲ್ರೆಡಿ ಕೌನ್ಸ್ಲಿಂಗ್ ಮೆರಿಟ್ ಲಿಸ್ಟು ಬಿಟ್ಟು ನಾನು ಇದು ಕೌನ್ಸ್ಲಿಂಗ್ ಮಾಡ್ತೀನಿ ಅಂತ ಹೇಳಿದರು ಸರ್. ಆದರೆ ಇಲ್ಲಿ ಉನ್ನತ ಶಿಕ್ಷಣ ಸಚಿವರಾದಂಥ ಎಂ ಸಿ ಸುಧಾಕರ್ ಅವರು ಈ ಸಿಂಗಲ್ ಮ್ಯಾನ್ ಸರ್, ಇವರೊಬ್ಬರೇ ಬೇಕು ಅಂತ ಡಿಲೇ ಮಾಡ್ತಾ ಇರೋದು.
ಕಾರಣ ಏನು ಅಂತ, ಏನ್ ರೀಸನ್? ಎಂ ಸಿ ಸುಧಾಕರ್ ಅವ್ರ ವಿರುದ್ಧ ನೀವು ಇವತ್ತು ಧಿಕ್ಕಾರಗಳನ್ನ ಕೂಗಿದಿರಿ, ಯಾಕೆ ಇವರು ಹಿಂದೇಟು ಹಾಕ್ತಿದ್ದಾರೆ ಅನ್ನುವಂಥದ್ದು ಏನ್ ಹೇಳ್ತೀರಾ, ಸಬೂಬು ಏನ್ ಹೇಳ್ತಿದ್ದಾರೆ ಅಂತ?
ಸರ್, ಈಗ ನಾನು ಯು ಜಿ ಸಿ ಕ್ವಾಲಿಫೈಡ್ ಆಗದೆ ಇರೋರ ಪರವಾಗಿ, ಕ್ವಾಲಿಫೈಡ್ ಆಗಿರೋರ ಪರವಾಗಿ ಕೋರ್ಟ್ ಆರ್ಡರ್ ಬಂದಿದೆ. ಅದನ್ನು ಫಾಲೋ ಮಾಡಬೇಕಾಗಿರೋದು ಅದು ಕರ್ತವ್ಯ ಸರ್. ಅದು ಕೋರ್ಟ್ ಕಾನೂನನ್ನ ಯಾರನ್ನೂ ಉಲ್ಲ ಕಾನೂನು ಉಲ್ಲಂಘನೆ ಯಾರ ಕೈಲೂ ಮಾಡೋಕ್ಕಾಗಲ್ಲ ಸರ್. ಈವನ್ ಸಿದ್ದರಾಮಯ್ಯ ಸಿ ಎಂ ಕೈಯಲ್ಲೂ ಆಗಲ್ಲ, ಪಿ ಎಂ ಕೈಯಲ್ಲೂ ಆಗಲ್ಲ ಸರ್, ನಾನು ಹೇಳ್ತೀನಿ. ಆದರೆ ಇವತ್ತು ಅವ್ರು ಮಾಡ್ತಾ ಇರೋದು ಇಷ್ಟು ಜನ ಇಪ್ಪತ್ತು ಸಾವಿರ ಕ್ವಾಲಿಫೈಡ್ಗೆ ಅನ್ಯಾಯ ಮಾಡ್ತಿದ್ದಾರೆ. ನಾನು ಜಿ ಸಿ ಫೈ ಜಿ ಸಿ ಅವರು ಕ್ವಾಲಿಫೈಡ್ ಆಗದೇ ಇದ್ದವರು, ಅವ್ರದ್ದೊಂದು ಸಂಘಟನೆ ಇದೆ ಸರ್. ನಾನೇ ಖುದ್ದಾಗಿ ನನ್ನನ್ನೇ ನನ್ನ ಬಗ್ಗೆ ತುಂಬ ಜನ ಮಾತಾಡಿದ್ದಾರೆ. ಆದರೆ ಎಂ ಸಿ ಸುಧಾಕರ್ ಅವ್ರಿಗೆ ಅವರೇ ಸ್ಟೂಡೆಂಟ್ಸೇ ಅಂದರೆ ನಿಮಗೆ ಪರ್ಮನೆಂಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ ಲಕ್ಷ ದುಡ್ಡು ಇಸ್ಕೊಂಡಿದ್ದಾನೆ ಸರ್ ಅವರು. ದುಡ್ಡು ಇಸ್ಕೊಂಡು
ಯಾರು ದುಡ್ಡು ಇಸ್ಕೊಂಡವರು ಯಾರು, ನಿಮ್ಮ ಬಗ್ಗೆ ಯಾರು ಏನು ಮಾತಾಡಿದ್ರು ಅಂತ?
ಸರ್, ನಾನು ಕ್ವಾಲಿಫೈಡ್ ಆಗದೆ ಇದ್ದವರು ಅವ್ರ ಪರವಾಗಿ ದುಡ್ಡು ಇಸ್ಕೊಂಡಿದ್ದೀವಿ ಅಂತ ಈವನ್ ಎಫ್ ಐ ಆರ್ ಎಲ್ಲ ಆಗಿದೆ sir.
Okay
F I F I R ಆಗಿದೆ, ನ್ಯೂಸ್ ಪೇಪರಲ್ಲಿ ಬಂದಿದೆ, ಎಲ್ಲ ಡಾಕ್ಯುಮೆಂಟ್ಸ್ ಇದೆ ಸರ್. ಅದು ಅದರಲ್ಲಿ ಎಮ್ ಸಿ ಸುಧಾಕರ್ ಅವ್ರದ್ದು ನ್ಯೂಸ್ ಪೇಪರಲ್ಲೂ ಬಂದಿದೆ ಸರ್, ಇಷ್ಟು ದುಡ್ಡು ತೊಗೊಂಡಿದ್ದಾರೆ ಅವರು ಅಂತೇಳಿ. ಈಗ ಈಗ ಕ್ವಾಲಿಫೈಡ್ ಆಗದೆ ಇರೋರ ಪರವಾಗಿ ನೀವು ಇಷ್ಟು ಡಿಲೇ ಮಾಡಿ ಅಂದರೆ ಅವ್ರ ಪರವಾಗಿರೋದಕ್ಕೆ ಎಷ್ಟು ದುಡ್ಡು ತೊಗೊಂಡಿದ್ದೀರಾ? ಈಗ ನಾನ್ನೂರ ಮೂವತ್ತು ಫಸ್ಟ್ ಗ್ರೇಡ್ ಕಾಲೇಜ್ ಇದಾವೆ ಸರ್. ಅದರಲ್ಲಿ ಎಲ್ಲ ಮಕ್ಕಳು ಬಡವ್ರು ಕಾಲೇಜಿಗೆ ಹೋಗ್ತಾ ಇರೋ ಸರ್. ಅವರೆಲ್ಲ ಇವತ್ತು ಏನು ಅಂದರೆ ನಮಗೆ ಟಿ ಸಿ ಕೊಟ್ಬಿಡಿ, ನಾವು ಪ್ರೈವೇಟ್ ಕಾಲೇಜಿಗೆ ಸೇರ್ಕೊಂತೀವಿ ಅಂತ ಹೇಳ್ತಿದ್ರೆ, ಇವ್ರು ಮಾಡೋ ಕೆಲಸ ಅಲ್ಕ ಕೆಲಸಕ್ಕೆ ಬಡವ್ರು ಹೊಟ್ಟೆ ಮೇಲೆ ಯಾಕೆ ಸರ್ ಹೊಡಿಬೇಕು? ವೆಲ್ ಕ್ವಾಲಿಫೈಡ್ ಸರ್, ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡು, ಹಗಲು ರಾತ್ರಿ ಕಷ್ಟಪಟ್ಟು ನೆಟ್ಟು ಸ್ಲೆಟ್ಟು ಮತ್ತು ಪಿ ಎಚ್ ಡಿ ಮಾಡಿದ್ದಾರೆ ಸರ್. ಅವ್ರಿಗೆ ಇವತ್ತು ಅನ್ಯಾಯ ಆಗ್ತಾ ಇದೆ ಸರ್. ಇವರು ಬೇಕು ಅಂತಲೇ ಡಿಲೇ ಮಾಡ್ತಾ ಇರೋದು. Because ಏನಾದ್ರಲ್ಲಿ ಇದರಲ್ಲಿ ಎಷ್ಟು ಕರಪ್ಷನ್ ದುಡ್ಡು ತೊಗೊಂಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಇದನ್ನ ಕೂಡಲೇ ಎ ಐ ಸಿ ಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸರು, ರಾಹುಲ್ ಗಾಂಧಿ ಸರು ಮತ್ತು ಸಿದ್ದರಾಮಯ್ಯ ಸರು ಮೂರು ಜನ ಸೇರಿಕೊಂಡು ಇವ್ರ ಮೇಲೆ ತನಿಖೆ ಮಾಡಿ ಫಸ್ಟ್ ಇವ್ರ ಸಚಿ ಸಚಿವ ಸ್ಥಾನ ಏನಿದೆ ಸರ್, ಫಸ್ಟ್ ಇವ್ರನ್ನ ರಿಮೂವ್ ಮಾಡಿ ಸರ್, ನಮಗೆ ಬೇಡ ಸರ್. ಈ ಥರ ಅರ್ಹರು ಯಾರನ್ನಾದರೂ ಉನ್ನತ ಸಚಿವರಾಗಿ ತೊಗೊಂಬಂದು ಇವು ಇಷ್ಟು ಜನ ಏನು ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ, ಇವರಿಗೆ ನ್ಯಾಯ ಕೊಡಿಸ್ಬೇಕು. ಮತ್ತು ನಾನ್ನೂರ ಮೂವತ್ತು ಕಾಲೇಜಲ್ಲಿ ಮಕ್ಕಳು ಏನು ಓದ್ತಾ ಇದ್ದಾರೆ ಇವಾಗ ಹೇಳಿದ್ರೆ ಸರ್, ಇನ್ನೇನು ಮಿಡ್ ಟರ್ಮ್ ಎಕ್ಸಾಮ್ ಬರುತ್ತೆ, ಇವಾಗ ಅಲ್ಲಿ ಲೆಕ್ಚರರ್ ಇಲ್ಲ ಅಂತಂದರೆ ಏನು ಸರ್ ಅವ್ರು ಕಲಿತಾರೆ
ಓಕೆ, ವಿದ್ಯಾರ್ಥಿಗಳಿಗೆ ಎಷ್ಟು ಎಫೆಕ್ಟ್ ಆಗ್ತಿದೆ ಇದರಿಂದ ಅನ್ನುವಂಥದ್ದು?
ಸರ್? ಇವತ್ತು ಹೇಳ್ತಾ ಇನ್ನಲ್ಲ ಸರ್, ಕಮಿಷನರ್ ಮೇಡಮ್ ಹತ್ರನೇ ಹೋಗಿ ಭೇಟಿ ಮಾಡಿದಾಗ ವಿದ್ಯಾರ್ಥಿಗಳೆಲ್ಲ ಅಲ್ಲೇ ಹೋಗಿದ್ದಾರೆ, ನನಗೆ ಟಿ ಸಿ ಕೊಟ್ಬಿಡಿ, ನಾನು ಬೇರೆ ಪ್ರೈವೇಟ್ ಕಾಲೇಜಲ್ಲಿ ಸೇರ್ಕೊತೀನಿ ಅಂತ ಹೇಳ್ಬಿಟ್ಟು. ಅವರು ಒಂದು ಹತ್ತು ದಿನ ನಾನು ಟೈಮ್ ಟೈಮ್ ಕೊಡಿ, ಹತ್ತು ದಿನದಲ್ಲಿ ನಾನು ಮಾಡಿಸ್ಕೊಡ್ತೀನಿ, ಮಾಡಿಕೊಟ್ಬಿಟ್ಟು ನಿಮ್ಗೆ ಎಲ್ಲರಿಗೂ ಟಿ ಸಿ ಕೊಡದೇ ಇರೋ ರೀತಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ. ಆದರೆ ಹತ್ತು ದಿನ ಅಲ್ಲ ಸರ್, ಇಪ್ಪತ್ತು ದಿನ ಆಯಿತು ಕೋರ್ಟ್ ಆರ್ಡ್ರ್ ಬಂದು. ಇಪ್ಪತ್ತು ದಿನ ಆದ್ರೂ ನೀವು ಬಡ ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೊಂಡಿಲ್ಲ ಅಂತಂದರೆ, ಯು ಜಿ ಸಿ ಕ್ವಾಲಿಫೈಡ್ ಆಗಿರೋ ಪರವಾಗಿ ಇಲ್ಲ ಅಂತಂದರೆ, ನಿಮ್ಮಂಥ ಸಚಿವರು ನಿಂತ್ಕೊಂಡು ನಾವೇನು ಮಾಡೋಣ ಸರ್?
ಓಕೆ, ಎಂ ಸಿ ಸುಧಾಕರ್ ಅವರ ಒಂದು ಅವರ ಅವರ ವಿರುದ್ಧ ಅಂದ್ರೆ ರಾಜೀನಾಮೆಗೆ ನೀವು ಪಟ್ಟು ಹಿಡಿದಿದ್ದೀರಿ, ಈಗ ಪ್ರತಿಭಟನೆ ಮಾಡ್ತೀರಿ, ಮುಂದಿನ ನಡೆ ಏನು ಅನ್ನುವಂಥದ್ದು, ಹೋರಾಟದ ನಡೆ ಏನು ಅಂತ?
ಸರ್, ನಾನ್ನೂರ ಮೂವತ್ತು ಕಾಲೇಜಸ್ ಏನಿದೆಯಲ್ಲ ಫಸ್ಟ್ ಗ್ರೇಡ್ ಕಾಲೇಜ್ ಸರ್, ಅಷ್ಟು ಮಕ್ಕಳನ್ನ ಕರ್ಕೊಂಡು ನಾವು ಇಡೀ ರಾಜ್ಯ ಅಂತ ಅದ್ಯಂತ ಪ್ರತಿಭಟನೆ ಮಾಡ್ತೀವಿ. ಎಂ ಸಿ ಸುಧಾಕರ್ ನಿಮ್ಮ ಮನೆ ಅವ್ರ ಮನೇನೂ ಮುತ್ತಿಗೆ ಹಾಕ್ತೀವಿ ಸರ್, ಅವ್ರನ್ನ ರಾಜೀನಾಮೆ ಕೊಡೋ ತನಕ. ಮತ್ತು ಚಿಂತಾಮಣಿ ಅವ್ರ ಕಾನ್ಸ್ಟಿಟ್ಯೂನ್ಸಿ ಈಗ ಏನೋ ಬೈ ಲಕ್ ಬೈ ಚಾನ್ಸ್ ನೀವು ಗೆದ್ದಿರೋದು, ಮುಂದೆ ನೀವು ಯಾವತ್ತೂ ಗೆಲ್ಲ ಸರ್ ಗೆಲ್ಲಲ್ಲ ಸರ್. ಈ ರೀತಿ ಅನ್ಯಾಯ ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ಯಾವತ್ತೂ ನಿಮ್ಮಂಥ ಶಿಕ್ಷ ಉನ್ನತ ಶಿಕ್ಷಣ ಸಚಿವರಾಗಿ ನಿಮ್ಮಂಥವ್ರು ಯಾರು ನಮ್ಮ ನಮ್ಮ ಕರ್ನಾಟಕಕ್ಕೆ ಬೇಡ. ಮತ್ತು ಚಿಂತಾಮಣಿಯಲ್ಲಿ ಸರ್ ಉಗ್ರ ಹೋರಾಟ ಮಾಡ್ತೀವಿ ಸರ್. ಚಿಂತಾಮಣಿಯಲ್ಲಿ ನಾವು ಮಾಡ್ತೀವಿ, ಲಕ್ ಸಾವಿರಾರು ವಿದ್ಯಾರ್ಥಿಗಳು ಕರ್ಕೊಂಡೋಗಿ ಚಿಂತಾಮಣಿಯಲ್ಲಿ ಹೋರಾಟ ಮಾಡ್ತೀವಿ. ಮತ್ತು ನಿಮ್ಮ ಮನೆ ಮುಂದೆ ಬಂದು ನಾವು ಕೂರ್ಕೊಂಡು ಕೂತ್ಕೊಂತೀವಿ ಸರ್.
ಸರ್ಕಾರಕ್ಕೆ ಏನಾದರೂ ನೀವು ಪತ್ರಗಳನ್ನಾದ್ರು ಬರ್ದಿದ್ದೀರಾ, ಮನವಿ ಪತ್ರ ಸಲ್ಲಿಸಿದ್ದೀರಾ, ಹೇಗೆ ಅಂತ?
ಸರ್ ಸರ್ ಒಂದು ಎರಡಲ್ಲ ಸರ್, ನೂರಾರು ಪತ್ರ ಬರೆದಿದ್ದೀವಿ ಸರ್. ಎಲ್ಲ ಮಿನಿಸ್ಟರ್ಸ್ಗೆ ಪತ್ರ ಬರೆದಿದ್ದೀವಿ, ಎಚ್ ಕೆ ಪಾಟೀಲ್ ಸರ್ ಕಾನೂನು ಸಚಿವರು ಅವ್ರಿಗೆ ಪತ್ರ ಬರೆದಿದ್ದೀವಿ, ಕಮಿಷನರ್ ಮೇಡಮ್ ಅವ್ರಿಗೂ ಪತ್ರ ಬಂದು ಕೊಟ್ಟಿದ್ದೀವಿ, ಈ ಎಮ್ ಎಮ್ ಸಿ ಸುಧಾಕರ್ ಅವರು ಕೊಟ್ಟಿದ್ದೀವಿ, ಆಪೋಸಿಷನ್ ಲೀಡರ್ಗೆ ಎಲ್ಲರಿಗೂ ಒಂದು ಇಪ್ಪತ್ತು ದಿನದಿಂದ ಕಂಟಿನ್ಯೂಸ್ ಆಗಿ ಲೆಟರ್ ಕೊಟ್ಟಿದ್ದೀವಿ ಸರ್, ಕೌನ್ಸ್ಲಿಂಗ್ ಮಾಡಿ ಕೌನ್ಸ್ಲಿಂಗ್ ಮಾಡಿ ಅಂತ ಹೇಳ್ಬಿಟ್ಟು. ಇಷ್ಟು ಡಿಲೇ ಮಾಡ್ತಿದ್ದಾರೆ ಅಂತಂದರೆ ಈ ಥರ ಸಚಿವರು ನಿಜವಾಗ್ಲೂ ಸರ್ ನಮ್ಮ ಕರ್ನಾಟಕಕ್ಕೆ ಬೇಡ, ಯಾವತ್ತು ಇವತ್ತೆಲ್ಲ ಸರ್, ಮುಂದೆ ಯಾವತ್ತೂ ಬೇಡ ಅಂತ ಕೇಳ್ಕೊತೀನಿ ಸರ್.
ಓಕೆ, ಕೊನೆಯದಾಗಿ ಸರ್ಕಾರಕ್ಕೆ ಏನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀರಾ ಈ
ಸರ್, ಸರ್ಕಾರಕ್ಕೆ ವಿತಿನ್ ಟೂ ಡೇಸ್ ಸರ್, ಜಾಸ್ತಿ ಇಲ್ಲ, ಟೂ ಡೇ ಎರಡು ದಿನದಲ್ಲಿ ನೀವೇನಾದರೂ ಮೆರಿಟ್ ಲಿಸ್ಟ್ ಬಿಟ್ಟು, ಯಾಕೆಂದರೆ ಇವತ್ತೇ ಬಿಡ್ಬೋದು, ನೀವು ಎರಡು ದಿನದಲ್ಲಿ ಇವತ್ತೇನಾದರೂ ಬಿಟ್ಟಿಲ್ಲ ಅಂತಂದರೆ ನೆಕ್ಸ್ಟ್ ನೆಕ್ಸ್ಟ್ ಏನು ಮಾಡ್ತೀವಿ ಅಂತ ನಾವು ಹೇಳಲ್ಲ, ಮಾಡಿ ತೋರಿಸ್ತೀವಿ ಸರ್.
ಎಸ್, ಧನ್ಯವಾದಗಳು ಸರ್. Thank you. ಇದಿಷ್ಟು ಕಾಂತರಾಜ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ ಟಿವಿ, ಬೆಂಗಳೂರು.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.